ಹುಡುಗಿರ ಬಗ್ಗೆ ಒಂದು ವಿಚಾರ ಹುಡುಗರಿಗೆ ಗೊತ್ತಿರಲೇಬೇಕು ಅಂದ್ರೆ ಏನದು?
ಮೂಡ್ ಸ್ವಿಂಗ್ಸ್, ಯಾವಾಗ ಹೆಂಗಿರ್ತಾರೆ ಅನ್ನೋದು ಅವ್ರು ಅರ್ಥ ಮಾಡ್ಕೊಂಡ್ಬಿಟ್ರೆ ಬಹುಶಃ ಆ ರಿಲೇಶನ್ಶಿಪ್ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ.
ನಿಮ್ಮ ಫ್ಯಾಷನ್ ಸೆನ್ಸ್ ಬಗ್ಗೆ ಯಾವ ತರದ ಚರ್ಚೆಗಳು ನಡೆಯುತ್ತೆ?
ಹ್ಮ್ ತುಂಬಾ ಟ್ರೆಡಿಷನಲ್ಲೂ ಅಲ್ಲ, ತುಂಬಾ ಮಾಡ್ರನ್ನು ಅಂತಾನೂ ಅಲ್ಲ, ಆ ಇನ್ ಬಿಟ್ವೀನ್ ಅಲ್ಲಿ ಇರೋ ತರ ನಾನು ಇರ್ಬೇಕು ಅಂತ ನನ್ಗೆ ಇಷ್ಟ.
ಹ್ಮ್ ಹ್ಮ್ ಮದುವೆ ಆದ್ರೆ ಆಕ್ಟಿಂಗ್ ಕರಿಯರೇ ಎಂಡ್ ಆಗುತ್ತೆ ಅಂತ ಬಹಳ ಜನ ಹೆದರ್ತಾರೆ.
ಹ್ಮ್ ಹ್ಮ್
anusha rai ಪ್ರಕಾರ ಏನು, ಬೀಯಿಂಗ್ ಅ ಒನ್ ಆಕ್ಟ್ರೆಸ್?
ಇಲ್ಲ, ನನಗೆ ಆ ಥರ ಸಪೋರ್ಟಿವ್ ಹಸ್ಬೆಂಡ್ ಸಿಗ್ಬೇಕು ಅಂತವನ್ನೇ ನಾನು ಮದ್ವೆ ಆಗಕ್ಕೆ ಆಸೆ ಪಡ್ತೀನಿ. <laughs> ನನ್ನ ಕೆರಿಯರಿಗೆ ಎಫೆಕ್ಟ್ ಆಗುತ್ತೆ ಅಂತಂದ್ರೆ ನಂಗೆ ಆ ಥರ ಹಸ್ಬೆಂಡೇ ಬೇಡ.
Anusha Rai ಸ್ಯಾಂಡಲ್ವುಡ್ನ ಮೋಸ್ಟ್ ಪ್ರಾಮಿಸಿಂಗ್ ಆಕ್ಟ್ರೆಸ್.
ಸತ್ಯ.
ಪ್ರಿಯಾಂಕಾ ತಿಮ್ಮೇಶ್ ಜೊತೆಗೆ ಬೆಳಗ್ಗೆ ಎದ್ದ ತಕ್ಷಣ ಅನುಷಾ ಏನ್ ಮಾಡ್ತಾರೆ?
ಹ್ಮ್ ಗುಡ್ ಮಾರ್ನಿಂಗ್ ಬ್ಯೂಟಿಫುಲ್ ಅಂತ ಒಂದು ಮೆಸೇಜ್ ಕಳಿಸ್ತೀನಿ. <laughs> ನಾನು ಫಸ್ಟ್ ಎದ್ರೆ, ಅವ್ರು ಎದ್ದಿದ್ರೆ ಅವ್ರು ಕಳಿಸಿರ್ತಾರೆ, ಇಲ್ಲ ಅಂತಂದ್ರೆ ನಾನು ಫೋನ್ ಮಾಡಿ ಮಾತಾಡ್ತೀನಿ.
ಓಕೆ, ನಿಮ್ಮ ಬಗ್ಗೆ ನೀವು ಕೇಳಿದ ಒನ್ ಹೇಟೆಡ್ ರೂಮರ್ಸ್?
ಹ್ಮ್ ರೀಸೆಂಟ್ ಆಗಿ ಅವ್ರು ಗಾಡ್ ಫಾದರ್ ಇದ್ದಾರೆ. ಫ್ರಮ್ the ಫ್ಯಾಮಿಲಿಯಿಂದ ಫ್ರೆಂಡ್ ಸರ್ಕಲ್ವರೆಗೂ ನನ್ನ ಎಫರ್ಟ್ ನಾನು ಹಾಕ್ತಿದ್ದೇನೆ ಹೊರತು ಯಾವ ಗಾಡ್ ಫಾದರು ನನಗಿಲ್ಲ. ಹ್ಮ್
ಒನ್ ಐಡಿಯಾ ನಿಮ್ಮ ಕರಿಯರ್ನ ಚೇಂಜ್ ಮಾಡ್ತು ಅಂದ್ರೆ ಯಾವ್ದು?
ಪ್ರಾಬಬ್ಲಿ bigg boss ವೇದಿಕೆನ ನಾನು ಚೂಸ್ ಮಾಡಿದ್ದು.
ಹಸ್ಬೆಂಡ್, ಬ್ರದರ್, ಜಸ್ಟ್ ಫ್ರೆಂಡ್, ನಾನು ಹೇಳುವಂತ ಈ ಮೂರು ಜನರನ್ನ ಅಲ್ಲಿಗೆ ನೀವು ಸರಿಯಾಗಿ ಹೇಳಬೇಕು. Shivanna, Daali, Srimurali.
Brother Shivanna, husband Dolly, just friend ಅಂತ ಏನಿಲ್ಲ, ಬೆಸ್ಟ್ ಫ್ರೆಂಡ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ಶ್ರೀಮುರಳಿ.
Okay, ನಿಮ್ಮ ಒಂದು ಸಿನಿಮಾ ಬಗ್ಗೆ ಫ್ಯಾನ್ಸ್ ಬೇಜಾರು ವ್ಯಕ್ತಪಡಿಸಿದ್ರು, ಯಾವ ಸಿನಿಮಾ?
ಆ ಥರ ಏನಿಲ್ಲ, ನನಗೆ ಕೊಟ್ಟಿರುವಂಥ ಪ್ರಾಜೆಕ್ಟ್ಸ್ಗಳಲ್ಲಿ ನಾನು ಬೆಸ್ಟೇ ಕೊಟ್ಟಿದ್ದೀನಿ.
ರೈಟ್ now ನಿಮ್ಮ mobile display picture?
Yes
Chamundeshwari.
yes all time. ನಾನು ಬೆಳಗ್ಗೆ ಎದ್ದಾಗ, ಮಲಗಿದಾಗ ಅಂಡ್ ಯಾವಾಗ ಮಾತಾಡ್ಬೇಕು ಅನ್ಸಿದ್ರು, ನಾನು ಹೇಳಿದ್ನಲ್ಲ ನಂಗೆ ಜಾಸ್ತಿ ಆ ಥರ ಪೂಜೆ ಮಾಡಕ್ ನನಗೆ ಗೊತ್ತಾಗಲ್ಲ.
Hmm hmm
ಒಂದು ನನ್ನ ಫ್ಯಾಮಿಲಿ, ನನ್ನ ಸ್ವಂತ ಅಮ್ಮ, ಅವ್ರ ಮಗಳೇನೋ ನಾನು ಅನ್ನೋ ಥರ ನಾನು ಅಮ್ಮನ ಜೊತೆ ಮಾತಾಡೋದು. ಹಿಂಗೆ ನೋಡ್ಕೊಂಡು ಮಾತಾಡ್ತಾ ಇರ್ತೀನಿ ನಾನು. ಯಾಕಮ್ಮ ಹಿಂಗ್ ಮಾಡ್ದೆ,
so sweet, yeah.
ಹೌದು, ಇವಾಗ ಮತ್ತೆ ನಾನು ಆಚೆ ಹೋಗ್ತಿದ್ದೀನಿ, ನನ್ನ ಜೊತೆನೇ ಇರು, ಈ ಥರ.